ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರಭಾವಶಾಲಿ ವಶೀಕರಣ ಬಯಸಿದವರು ನಿಮ್ಮ ಕೈ ಮೀರಿ ಹೋಗದಂತೆ ಸುಲಭ ವಶೀಕರಣ ಸಂಪೂರ್ಣ ನಿಮ್ಮ ಕೈಗೊಂಬೆ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಬಯಸಿದವರು ಅಂದರೆ ಇಷ್ಟಪಟ್ಟವರು, ಗಂಡ ಹೆಂಡತಿ ಸಮಸ್ಯೆ ಯಾವುದೇ ಆಗಿರಲಿ, ನಿಮಗೆ ಇಷ್ಟಪಡಬೇಕು, ತುಂಬ ನಿಮ್ಮ ಮೇಲೆ ನಂಬಿಕೆ ಇಡಬೇಕು, ನಿಮ್ಮ ಮಾತು ಕೇಳಬೇಕಂದ್ರೆ ವೀಕ್ಷಕರೇ ಏನು ಮಾಡಬೇಕಂದ್ರೆ ವೀಕ್ಷಕರೇ, ಕೈಗೊಂಬೆ ಅಂತಾರೆ ಗೊತ್ತಾ? ಒಂದು ಗೋಧಿ ಹಿಟ್ಟಿನಿಂದ ಕೈಗೊಂಬೆ ಮಾಡಬೇಕು. ಗೋಧಿ ಹಿಟ್ಟಿನಿಂದ ಗೊಂಬೆ ಮಾಡಿ, ಹೌದಾ? ಗೊಂಬೆ ಮಾಡಿಬಿಟ್ಟು ಆ ಗೊಂಬೆಗೆ ಸ್ವಲ್ಪ ಕುಂಕುಮ ಮತ್ತು ಒಂದೆರಡು ಏನದು ದೀಪ ಹಚ್ಚಬೇಕು. ಗೊಂಬೆ ಮುಂದೆ ಗೊಂಬೆ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಆ ಗೊಂಬೆಗೆ, ಆ ಗೊಂಬೆ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಗಂಡ ಯಾರೇ ಆಗಿರಲಿ, ಅವರ ಹೆಸರು ಬಂದು ಬರೀಬೇಕು. ಬರೆದುಬಿಟ್ಟು ಆ ಗೊಂಬೆ ನಿಮ್ಮ ಈ ಎಡಗೈಲಿ ಇಟ್ಕೋಬೇಕು. ಹೌದಾ? ಎಡಗೈಲಿ ಇಟ್ಕೊಂಡ್ಬಿಟ್ಟು ನಿಮ್ಮ ಮುಂದೆ ಎರಡು ದೀಪ ಹಚ್ಚಬೇಕು. ಹೌದಾ? ಹಚ್ಚಿಬಿಟ್ಟು ನೀವು ಗೊಂಬೆಯ ಮೇಲೆ ನಿಮ್ಮ ಯಾರೇ ಆಗಿರಲಿ ಅವರ ಹೆಸರ ಮೇಲೆ ಓಂ ಪರಸ್ತ್ರೀ ಪಟ್ ವಶೀಕರಣಂ, ಓಂ ಮಹಾ ಅಷ್ಟಗಾಯತ್ರಿಯೇ ವಶೀಕರಣಂ, ಓಂ ಅಷ್ಟಸಿದ್ಧಿ ಮಹಾಗಂಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ. ಕೇವಲ 24 ಗಂಟೆಯಲ್ಲಿ ಅವರು ನಿಮ್ಮ ಮಾತು ಕೇಳೋ ಹಾಗೆ ಆಗ್ತಾರೆ ವೀಕ್ಷಕರೇ. ನೀವಾಗ ನೀವೇ ಅಲ್ಲಿ ವೀಕ್ಷಕರೇ, ಅವರಾಗ ಬಂದು ಹೇಳ್ತಾರೆ, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ, ನಾನು ನಿನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಅವರೇ ಹೇಳ್ತಾರೆ ವೀಕ್ಷಕರೇ. ಸಾಯೋ ತನಕ ನಿಮ್ಮ ಮಾತು ಮೀರಲ್ಲ ವೀಕ್ಷಕರೇ ಅವರು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿಬಿಟ್ಟು ಯಾವ ವಾರ ಅಂದರೆ ಬುಧವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನೀವು ಮನೇಲಿ ಮಾಡಿ ವೀಕ್ಷಕರೇ, ಮನೆಯಲ್ಲಿ ಮಾಡಬೇಕು. ನಿಮ್ಮ ಸಪ್ರೇಟ್ ರೂಮಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಇದು ಕೆಲಸ ಮಾಡುವಾಗ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಸಂಪಾದನೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.